ಬೆಳಕನು ತೋರಮ್ಮ, ಕರುಣಿಸು ಅನವರಿತ ತಾಯೇ ಶ್ರೀ ಗೌರಿ, ಕರುಣಿಸು ಅನವರಿತ ತಾಯೇ ಶ್ರೀ ಗೌರಿ. ಶರಣಂ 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 ದೇವಿ ಕೃಪಾಕರೇ.
ಶಾಂತ, ಆ ದೇವಿಯ ಪೂಜೆ ಮುಗಿಯಿತನ?
ಮುಗಿತು ಬನ್ನಿ ಸ್ವಾಮಿ. ಸ್ವಾಮಿ, ಪ್ರಸಾದ ತೆಗೆದುಕೊಳ್ಳಿ.
ಎದ್ದೇಳು ಶಾಂತ. ನಿನ್ನಿಂದಲೇ ಬಾಳು ಬಂಗಾರವಾಗಿ ಈ ಮನೆ ನಂದನವಾಗಲಿ ಶಾಂತ. ಶಾಂತ, ಆ ದೇವರು ನಮಗೆ ಎಷ್ಟೋ ಆಸ್ತಿ ಅಂತಸ್ ಅಂತಸ್ತು ಕೊಟ್ಟಿದ್ರು ಕೂಡ ನಮಗೆ ಮಕ್ಕಳಿಲ್ಲ ಎಂಬ ಕೊರಗು ಆ ಶಿವ ನಮಗೆ ತಾನೆ ಶಾಂತ. ಶಾಂತ, ನನ್ನ ಸಾಕು ಮಗ, ನನ್ನ ಸಾಕು ಮಗ ಶಿವರಾಯ ಇನ್ನು ಕುರಿ ದೊಡ್ಡಿಯಿಂದ ಬಂದಿಲ್ವೇ?
ಇಲ್ಲ ರೀ, ಬೇಗ ಬರ್ತೀರಿ ಅಂತ ಹೇಳಿದ. ಇಷ್ಟರಲ್ಲಿ ಬಂದ್ರೂ ಬರ್ಬೋದು.
ಶಾಂತ, ನೀನು ದೇವಿ ಆರಾಧಕಳು, ನಾನು ಶಿವನ ಭಕ್ತ.
ಹೌದು ರೀ.
ನೋಡು, ನಾನು ಆ ಶಿವಲಿಂಗ ದೇವಸ್ಥಾನಕ್ಕೆ ಹೋಗಿ ಮಕ್ಕಳ ಭಾಗ್ಯವನ್ನು ಪಡ್ಕೊಂಡು ಬರ್ತೀನಿ. ಅಲ್ಲಿವರೆಗೂ ನೀನು ದೇವಿಯ ಜ್ಞಾನದಲ್ಲಿ ಪೂಜಾ ಮಾಡು.
ಆಯ್ತು ರೀ, ನೀವು ಹೋಗಿ ಬೇಗನೆ ಬರಬೇಕು.
ನಾನು ಆದಷ್ಟು ಬೇಗ ಬರ್ತೀನಿ ಶಾಂತ.
ಆಯ್ತು ರೀ.
ಶಾಂತ, ನಾನು ದೇವರಿಗೆ ಹೋಗಿ ಬರೋದ್ರೊಳಗಾಗಿ ಈ ನಿನ್ನ ಗೌಡನ ಮನ ತಣಿಸುವಂತೆ ಒಂದು ಇಂಪಾದ ಹಾಡ ಶಾಂತ.
ಮತ್ತೇನ್ರಿ? ಪತಿ ಆಜ್ಞೆ ಸತಿ ಆದವಳು ಮೀರದುಂಟೇನ್ರಿ?
ಪೂರ್ಣ ಚಂದ್ರಿಕೆ ಬಾಣಣ್ಣ ಸನಿಹಕ್ಕೆ, ಪೂರ್ಣ ಚಂದ್ರಿಕೆ ಬಾಣಣ್ಣ ಸನಿಹಕ್ಕೆ, ಶ್ರೀರಾಮನ ಜಾನಕಿ ನಾ ಕೊಡುವೆ ಸಿಹಿ ಕಾಣಿಕೆ. ಶ್ರೀರಾಮನ ಜಾನಕಿ ನಾ ಕೊಡುವೆ ಸಿಹಿ ಕಾಣಿಕೆ.
ನಮ್ಮ ಜೀವನ ಪ್ರೀತಿಯ ಗಾಯನ, ಈ ನಮ್ಮ ಜೀವನ ಪ್ರೀತಿಯ ಗಾಯನ, ಈ ಪ್ರೇಮಿಗಳ
ಮಧುರ ಮಿಲನ, ಮಧುರ ಮಿಲನ, ಮಧುರ ಮಿಲನ. ಪೂರ್ಣ ಚಂದ್ರಿಕೆ ಬಾಣಣ್ಣ ಸನಿಹಕ್ಕೆ.
ಮನದಲ್ಲಿ ತುಂಬಿದೆ ಪ್ರೀತಿಯ ಸಾಗರ, ನೀ ಜೊತೆ ಸೇರಲು ಎಂಥ ಸುಂದರ. ಮನದಲ್ಲಿ ತುಂಬಿದೆ ಪ್ರೀತಿಯ ಸಾಗರ, ನೀ ಜೊತೆ ಸೇರಲು ಎಂಥ ಸುಂದರ. ಸ್ವಾಗತ ಬಯಸಿದೆ ಹೃದಯ ಮಂದಿರ, ಸ್ವಾಗತ ಬಯಸಿದೆ ಹೃದಯ ಮಂದಿರ. ಈ ನಮ್ಮ ಸಂಗಮ ಅವಿರಥ ಮಧುರ, ಅವಿರಥ ಮಧುರ, ಅವಿರಥ ಮಧುರ. ಓ ಪೂರ್ಣ ಚಂದ್ರಿಕೆ ಹೃದಯ ಮಂದಿರ, ಈ ಪ್ರೇಮ ಸಾಗರ ನಮ್ಮ ಬಾಳು ಸುಂದರ. ಶ್ರೀರಾಮನ ಜಾನಕಿ ಕೊಡುವೆ ಸಿಹಿ ಕಾಣಿಕೆ.
ಆಯ್ತು ರೀ, ಹೋಗಿ ಬೇಗನೆ ಬಂದ್ಬಿಡಿ.
ಶಾಂತ, ನಾನು ದೇವಸ್ಥಾನಕ್ಕೆ ಹೋಗಿ ಬೇಗನೆ ಬರ್ತೀನಿ. ಮನೆ ಕಡೆ ಜೋಪಾನ.
ಆಯ್ತು ರೀ.
ಸರ್ವಮಂಗಳ ಮಾಂಗಲ್ಯೇ ಶಿವೆ ಸರ್ವಾರ್ಥ ಸಾಧಿಕೆ ತ್ರ್ಯಂಬಕೆ ಗೌರಿ ನಾರಾಯಣಿ ನಮೋಸ್ತುತೆ. ಸರ್ವಮಂಗಳ ಮಾಂಗಲ್ಯೇ ಶಿವೆ ಸರ್ವಾರ್ಥ ಸಾಧಿಕೆ ಶರಣ್ಯೇ ತ್ರ್ಯಂಬಕೆ ಗೌರಿ ನಾರಾಯಣಿ ನಮೋಸ್ತುತೆ.
ಹಾಡಿದೋಡೆ ಎನ್ನೊಡೆಯನ ಹಾಡುವೆ, ಬೇಡಿದೋಡೆ ಎನ್ ಒಡೆಯನ ಬೇಡುವೆ.
ಹಾಡಿದೋಡೆ ಎನ್ನೊಡೆಯನ ಹಾಡುವೆ, ಬೇಡಿದೋಡೆ ಒಡೆಯನ ಬೇಡುವೆ, ಬೇಡಿದೋಡೆ ಎನ್ನೊಡೆಯನ ಬೇಡುವೆ. ಒಡಲೆನ್ನೊಡಲಾಗೂಡಿ ಎನ್ನ ಬಡತನವ ಭಿನ್ನೈಸುವೆ. ಒಡಲೆನ್ನೊಡಲಾಗೂಡಿ ಎನ್ನ ಬಡತನವ ಭಿನ್ನೈಸುವೆ. ಒಡೆಯನ ಮಾದಾಣಿ ಕೂಡಲ ಸಂಗಮ, ಒಡೆಯನ ಮಾದಾಣಿ ಕೂಡಲ ಸಂಗಮ, ದೇವರಿಗೆ ಉಡಿ ಒಟ್ಟಿ ಬೇಡುವೆ, ದೇವರಿಗೆ ಉಡಿ ಒಟ್ಟಿ ಬೇಡುವೆ. ಹಾಡಿದೋಡೆ ಎನ್ನೊಡೆಯನ ಹಾಡುವೆ, ಬೇಡಿದೋಡೆ ಎನ್ನೊಡೆಯನ ಬೇಡುವೆ, ಬೇಡಿದೋಡೆ ಎನ್ನೊಡೆಯನ ಬೇಡುವೆ, ಬೇಡಿದೋಡೆ ಎನ್ನೊಡೆಯನ. ಹೋ ತಂದೆ, ಅಖಿಲಾಂಡ ಕೋಟಿ ಬ್ರಹ್ಮಣ್ಣ ನಾಯಕರಾದ ಶಂಕರನೇ, ಗಿರಿಜಾಧರನೇ, ಗಿರಿಜಾ ವಲ್ಲಭನೇ, ನಿನ್ನ ಮಹಿಮೆ ಅಪಾರ ತಂದೆ, ಅಪಾರ. ನಿನ್ನನ್ನು ಭಜಿಸಿದ ಮಾನವರು ದೇವಮಾನವರು, ನಿನ್ನನ್ನು ಭಜಿಸಿದ ಮಾನವರು ಪಾಮರರು. ಶಿವ ಶಿವ ಎಂದರೆ ಭಯವಿಲ್ಲ, ಶಿವನಾಮಕ್ಕೆ ಸಾಟಿ ಬೇರಿಲ್ಲ ಎಂಬ ನಿನ್ನ ವಾಣಿ ಸತ್ಯ ತಂದೆ, ಸತ್ಯ.
ಶಿವ ಶಿವ ಎಂದರೆ ಭಯವಿಲ್ಲ, ಶಿವನಾಮಕ್ಕೆ ಸಾಟಿ
ಸಾಟಿ ಬೇರಿಲ್ಲ, ಶಿವ ಶಿವನೆಂದರೆ ಭಯವಿಲ್ಲ, ಶಿವನಾಮಕ್ಕೆ ಸಾಟಿ ಬೇರಿಲ್ಲ,
ಶಿವನಾಮಕ್ಕೆ ಸಾಟಿ ಬೇರಿಲ್ಲ.
ಮಾನಸ ಪುತ್ರ, ಮಾನಸ ಪುತ್ರ ಬ್ರಹ್ಮದೇವನಿಗೆ ಮಕ್ಕಳಿಲ್ಲ ಎಂಬ ಚಿಂತೆಯಾದಾಗ ಅವನ ಹೆಂಡತಿಯಾದ ಸೂರಮ್ಮ ದೇವಿ ಅವಳು ನಿನ್ನಲ್ಲಿ ಪರಿಪರಿಯಾಗಿ ಬೇಡಿಕೊಂಡಾಗ ನೀನೇ ಅವರ ಗರ್ಭದಲ್ಲಿ ಬೀರಲಿಂಗ ದೇವರನಾಗಿ ಹುಟ್ಟಿ ಬಂದು ಈ ಜಗವನ್ನೇ ಬೆಳಗಿಸಿದ ತಂದೆ, ಈ ಜಗವನ್ನೇ ಬೆಳಗಿಸಿದೆ. ಅದರಂತೆ ಅದರಂತೆ ನಾನು ಕೂಡ ಮಕ್ಕಳಿಲ್ಲ ಎಂಬ ಚಿಂತೆಯಲ್ಲಿ ನನ್ನ ಸತಿಗೆ ಮಕ್ಕಳನ್ನು ಬಯಸದ ಹಿತದಲ್ಲಿದ್ದೇನೆ ತಂದೆ, ಹಿತದಲ್ಲಿದ್ದೇನೆ. ಅವಳಿಗೆ ಹಿತವನ್ನು ಬಯಸದ ಭ್ರಾಂತಿಯಲ್ಲಿದ್ದೇನೆ ತಂದೆ. ಪರಮಾತ್ಮ, ನೀ ನನಗೆ ಮಕ್ಕಳ ಭಾಗ್ಯ ಕರುಣಿಸುವವರೆಗೂ ನಾ ನಿನ್ನ ಪಾದ ಬಿಟ್ಟು ಅಗಲಲಾರೆ ತಂದೆ, ನಾ ನಿನ್ನ ಪಾದ.
ಭಕ್ತ ಎದ್ದೇಳು ಭಕ್ತ, ಎದ್ದೇಳು. ಮಾಳಕ್ಕೆ ಹೆದರಿ ಸತಿಯನ್ನು ಮನೆಯಲ್ಲಿ ಮರೆತಂತೆ ನೀ ಒಬ್ಬನೇ ಬಂದು ನಿನಗೆ ನಿನ್ನ ನಿನಗೆ ನಿನ್ನ ಸತಿಯ ಗರ್ಭದಲ್ಲಿ ಮಕ್ಕಳಿಲ್ಲ.
ಈ ವಾಣಿಯು ನಿನ್ನದ ತಂದೆ.
ಓಂ ನಮಃ ಶಿವಾಯ.
ಕೈಲಾಸ ಪದಿಯಾದ ನೀನು ನನ್ನ ಶಿವನೇ. ನನಗೆ ದಯ ತೋರು ತಂದೆ, ನನಗೆ ದಯ ತೋರು. ಆದರೆ ನನಗೆ ಮಕ್ಕಳಿಲ್ಲ ಎಂಬ ಕೂಗುವ ಮಾತ್ರ ಕೊಡಬೇಡ ತಂದೆ, ಕೊಡಬೇಡ. ನೀ ನನಗೆ ಮಕ್ಕಳ ಭಾಗ್ಯ ಕರುಣಿಸುವವರೆಗೂ ನಾನು ನಿನ್ನ ಪಾದ ಬಿಟ್ಟು ಅಗಲಲಾರೆ ತಂದೆ, ಅಗಲಲಾರೆ.
ಓಂ ನಮಃ ಶಿವಾಯ. ಎದ್ದೇಳು ಭಕ್ತ, ಎದ್ದೇಳು. ಸತ್ ಶಿವನನ್ನು ಮರೆತ ನಿನ್ನ ಸತಿಯು ಮನೆಯಲ್ಲಿ ಮರ್ತಂತೆ ಸರಿ. ನಿನ್ನ ಭಕ್ತಿಗೆ ಅವಳ ಶಕ್ತಿ ಅಡ್ಡವಾಗಿ ನಿಂತಿದೆ.
ಇಲ್ಲ ತಂದೆ, ಇಲ್ಲ, ಆ ಮಾತನ್ನಾಡಬೇಡ ತಂದೆ, ಆ ಮಾತನ್ನಾಡಬೇಡ. ನೀ ನನಗೆ ಮಕ್ಕಳ ಭಾಗ್ಯ ಕರುಣಿಸುವವರೆಗೂ ನಾನು ನಿನ್ನ ಪಾದ ಬಿಟ್ಟು ಅಗಲಿಲ್ಲ ತಂದೆ.
ಎದ್ದೆ ಕೇಳು ಹಾಗಾದ್ರೆ ಭಕ್ತ, ಕೇಳು ಹಾಗಾದ್ರೆ. ನಿನ್ನ ಮನೆಯಲ್ಲಿ ಕುರಿಗಳನ್ನು ಕಾಯುವ ಕೆಂಚನಿದ್ದಾನಲ್ಲ, ಆ ಬಾಲಕನ ಯಾರು?
ತಂದೆ, ಏನ್ ಹೇಳ್ತಾ ಇದ್ದೀಯಪ್ಪ? ಅಣುರೇಣು ತೃಣ ಕಾಷ್ಟಗಳಲ್ಲಿ ತುಂಬಿಕೊಂಡಿರುವಂತಹ ಪರಮಾತ್ಮನೇ ನೀನಾಗಿರುವಾಗ, ಇರುವ ಎಂಬತ್ನಾಲ್ಕು ಲಕ್ಷ ಜೀವರಾಶಿಗಳಿಗೆ ಅನ್ನ ಹಾಕುವ ಅನ್ನದಾತನೇ ನೀನಾಗಿರುವಾಗ, ನನ್ನಂತಹ ಮಾನವನನ್ನು ಕೇಳಿ ನಾನು ಹೇಳಿ ಹೇಳುತ್ತದೆ, ಎಲ್ಲವೂ ನಿನಗೆ ಗೊತ್ತಿದೆ. ಅವನು ಅವನು ನನ್ನ ಕುರಿ ದೊಡ್ಡ ಹತ್ತಿರ ಯಾರೋ ಹೆತ್ತು ಬಿಸಾಕಿ ಹೋದ ಕೂಸಪ್ಪ. ಅವನು ನನ್ನ ಆಳು ಮಗ, ಅವನು ನನ್ನ ಆಳು ಮಗ ಕೆಂಚನಪ್ಪ, ಕೆಂಚ.
ಭಕ್ತ, ಆ ನಿನ್ನ ಹಾಳ ಮಗ ಕೆಂಚನೇ ನಾನು.
ತಂದೆ, ಇದನ್ನು ಏನ್ ಹೇಳ್ತಾ ಇದ್ದೀಯಪ್ಪ ನೀನು? ಇದು ಸತ್ಯವೇ?
ನಿಜವನ್ನೇ ಹೇಳ್ತೇನೆ ಭಕ್ತ, ನಿಜವನ್ನೇ ಹೇಳ್ತಿದ್ದೇನೆ. ದಿನಾಲು ಮಕ್ಕಳಿಲ್ಲದಂತೆ ಪರಿಪರಿಯಾಗಿ ನನಗೂ ನೀನು ಬೇಡಿಕೊಂಡಾಗ ನಾನು ಚಿಂತಾಕ್ರಾಂತನಾದೆ. ಯಾಕಂದರೆ ನಿನಗೆ ಸಂತಾನದ ಭಾಗ್ಯ ಇಲ್ಲದ ಕಾರಣ ನಾನೇ ಆ ಪರದೇಶಿ ಕೂಸನಾಗಿ ಕಾಂತನಾಗಿ ಅವತಾರ ಪುರುಷನಾಗಿ ಬಂದಿದ್ದೇನೆ.
ಸಂತೋಷವಾಯಿತು ತಂದೆ, ಸಂತೋಷವಾಯಿತು. ನೀನೇ ನನ್ನ ಮನೆಗೆ ಅವತಾರ ಪುರುಷನಾಗಿ ಬಂದಿರುವೆಯಲ್ಲ, ನನಗೆ ಮಕ್ಕಳಿಲ್ಲದಿದ್ದರೂ ಚಿಂತೆ ಇಲ್ಲ. ಆದರೆ ನೀನೇ ಪ್ರತ್ಯಕ್ಷನಾಗಿ ನನ್ನ ಮನೆಗೆ ಬಂದಿರುವೆಯಲ್ಲ, ಅದು ನನ್ನ ಭಾಗ್ಯ ಅಂತೀರಿ ತಂದೆ. ನೀನೇನು ಅವನಿನ್ನು ನನ್ನ ಆಳು ಮಗ ಕೆಂಚನಲ್ಲ, ನಿನ್ನ ಶಿವನ ಅವತಾರಿಯಾದ ಶಿವ ಶಿವರಾಯನಪ್ಪ ಶಿವರಾಯ. ಅವನು ನನ್ನ ಸ್ವಂತ ಮಗ ಶಿವ, ನನ್ನ ಸ್ವಂತ ಮಗ.
ನೋಡು ಭಕ್ತ, ಅವನಿಂದಲೇ ಆಗೋದು ಈ ನಿನ್ನ ವಂಶದ ಕೀರ್ತಿ, ನಂತರ ಆಗೋದು ಈ ಜಗದ ಸ್ಫೂರ್ತಿ.
ತಂದೆ ಶಿವ ಶಿವ ಶಂಕರ, ಅವನ ಕೀರ್ತಿಯನ್ನು ನಾನು ಕಣ್ತುಂಬ ನೋಡುತ್ತೇನೆಯೇ?
ನೋಡ್ತೀಯ ಭಕ್ತ, ನೋಡ್ತೀಯ. ಯಾಕಂದರೆ ದುಷ್ಟರ ನಾಶಕ್ಕಾಗಿ ಅಲ್ಲಿ ನನ್ನ ಅವತಾರ ಪುರುಷವಾಗಿದೆ. ದುಷ್ಟರಿಗೆ ದುರ್ಗಾ ಪರಮೇಶ್ವರಿಯಾಗಿ, ಶಿಷ್ಟರ ರಕ್ಷಿಸುವ ಶಿವನಾಗಿ, ಗರ್ತಿಯರನ್ನು ಕಾಪಾಡುವ ಗರುಡಧ್ವಜನಾಗಿ, ಶ್ರೀಮಂತ ನಾನೆಂದು ಮೆರೆತಿರುವ ಅಹಂಕಾರಿಗಳಿಗೆ ಕುಬೇರನಾಗಿ, ಮತ್ತಿಗೇಡಿಗಳಿಗೆ ಮದ ಇಳಿಸುವ ಮಹೇಶ್ವರನಾಗಿ ಬೆರೆಯುವ ಅವನೇ ನನ್ನ ಸ್ವಂತ ಮಗ.
ಧನ್ಯನಾದ ತಂದೆ, ಧನ್ಯನಾದೆ. ಪ್ರತ್ಯಕ್ಷ ಶಿವನನ್ನು ಕಂಡ ನಾನೇ ಧನ್ಯ ತಂದೆ. ಇಂದಿನಿಂದ ಅವನು ನನ್ನ ಆಳು ಮಗಳ. ತಂದೆ, ನನ್ನನ್ನು ತಪ್ಪಿದೆಯಪ್ಪ. ಇಲ್ಲಿವರೆಗೂ ತಿಳಿಯದ ತಿಳಿಗೇಡಿ ಆಗಿ ನಿನ್ನನ್ನು ನನ್ನ ಆಳಿನಂತ ಕಂಡ ನನ್ನ ತಪ್ಪನ್ನು ಕ್ಷಮಿಸು ತಂದೆ.
ಎದ್ದೇಳು ಭಕ್ತ, ಎದ್ದೇಳು. ತಿಳಿಯದ ಮಾಡಿದ ತಪ್ಪಿಗೆ ಕ್ಷಮೆ ಇದೆ, ತಿಳಿದು ತಿಳಿದು ಮಾಡಿದ ತಪ್ಪಿಗೆ ಕ್ಷಮೆ ಇಲ್ಲ. ಸರ್ವೇ ಜನ ಸುಖಿನೇ ಭವ. ಓಂ ನಮಃ ಶಿವಾಯ.
ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ. ತಂದೆ ಶಿವ ಶಿವ.
ನನಗೆ ಸಂತೋಷ ಉಕ್ಕಿ ಬರ್ತಾ ಇದೆ ತಂದೆ, ನನಗೆ ಸಂತೋಷ ಉಕ್ಕಿ ಬರ್ತಾ ಇದೆ. ಪ್ರತ್ಯಕ್ಷ ಶಿವನನ್ನು ಕಂಡ ನಾನೇ ಧನ್ಯ, ನಾನೇ ಧನ್ಯ.
ಏನ ಈ ಸಾಕು ಮಗ ಸರ್ದಾರ್ ಏನ್ ನಾಟಕ ಕಲ್ತಾರಲ್ಲ, ಈ ಪಾತ್ರಧಾರಿಗಳು ಜೀವಂತ ಪಾತ್ರಧಾರಿಗಳು. ಯಾಕಂದ್ರ ಇವ್ರ ನಮ್ಮ ಊರಿನ ಹೆಮ್ಮೆ. ಎಲ್ಲಾರು ಕಲಾವಿದರದಾರು, ಅಚ್ಚುಕಟ್ಟಾಗಿ ನಾಟಕ ಮಾಡ್ತಾರು. ಯಾಕಂದ್ರೆ ಇವ್ರ ಇಲ್ಲಿವರೆಗೆ ನಾಟಕ ಮಾಡಿಸ್ತಿದ್ರ, ಈ ಸಲ ಅವರ ಪಾತ್ರಧಾರಿಗಳಾಗ್ಯಾರ. ನಾಟಕ ಮಾಸ್ತರ್ ನೀವು ಮ್ಯಾಲ ಬರ್ರಿ. ಅದಕ್ಕಾಗಿ ದಯವಿಟ್ಟು ಅವ್ರಿಗೊಂದ ಎಲ್ಲ ನಾಟಕ ಕಂಪನಿ ಪರವಾಗಿ ಅವ್ರಿಗೆ ಮಾಲಾರ್ಪಣೆ ಇಟ್ಕೊಂಡು ಅವ್ರಿಗೆ ಮಾಲಾರ್ಪಣೆ ಮಾಡ್ಬೇಕಂತ ಕೇಳ್ಕೊತೀವಿ.
ಹಲೋ, ನಮ್ಮೂರಿನ ಕಲಾ ಪ್ರೇಕ್ಷಕರಲ್ಲಿ ನನ್ನದೊಂದು ಸವಿನಯ ಪ್ರಾರ್ಥನೆ. ನಾವೆಲ್ಲ ಭಜನಾದವ್ರು ಕೂಡಿ ಒಂದು ನಿರ್ಣಯ ಮಾಡಿಕೊಂಡಿದ್ವಿ. ಏನಪ್ಪಾ ಅಂತಂದ್ರೆ, ಇವತ್ತು ನಮ್ಮೂರು ಗ್ರಾಮ ದೇವತೆ ಗುಡಿ ಆಗ್ಬೇಕಪ್ಪ ಅಂತಂದ್ರ ನಮ್ಮ ಮುಂದಾಳತ್ವದೊಳಗ ಒಂದು ನಾಟಕ ಮಾಡಿದ್ರೆ ಆಕೈತಿ. ಅದ್ರ ತಕ್ಕ ಆ ಗ್ರಾಮ ದೇವಿ ನಡೆಸಿಕೊಡ್ತಾಳು. ಅದನ್ನ ಮಾಡೋಣಪ್ಪ ಅಂತ ಮನುಷ್ಯನ ಹಾಕೊಂಡಿವಿ, ಮಾಡಾಕತ್ತೀವ್ರಪ್ಪ.
ಹಲೋ ಹಲೋ,
ಇದಕ್ಕೆ ತಮ್ಮೆಲ್ಲರ ಸಹಾಯ ಸಹಕಾರ ಆ ಗ್ರಾಮ ದೇವಿಗಿರ್ಲಿ. ನಮ್ಮೂರ್ ಜಾತ್ರೆ ಮಾಡೋಣ ಬೇಡ, ಅದಕ್ಕೆ ಎಲ್ಲಾರು ಕೈ ಜೋಡಿಸ್ರಿ. ದ್ಯಾಮನ್ ಗುಡಿ ಆಕೈತಿ, ಹನುಮಪ್ಪನ ಗುಡಿ ಆದ ನಂತರ ದ್ಯಾಮನ್ ಗುಡಿ ಆಕೈತಿ, ಜಾತ್ರೆ ಮಾಡೋಣ.
ಈ ಎಲ್ಲ ನಮ್ಮ ನಾಟಕದ ಕಲಾವಿದರಿಗೆ ಹಾಗೂ ಈ ನಾಟಕ ಕಲಿಸಿದಂತ ಮಹೇಶ್ ಬಚ್ಚಲ್ಕೆ ಸರ್ಗೆ ಎಲ್ಲರಿಗೂ ಮಾಲಾರ್ಪಣೆ ಮಾಡ್ತಾ ಇದ್ದೀವಿ. ಮಾಲಾರ್ಪಣೆ ಮಾಡಿಸ್ಬೇಕಂತ ಕೇಳ್ತೇವೆ. ಎಲ್ಲರಿಗೂ ಹಾಕ್ರಿ. ಶ್ರೀಕಾಂತ್ ಮಂಗೂರ್ವಾಡಿ, ಮಾರುತಿ ಕಂಬಾರ್, ಬಾಳಪ್ಪ ಬಡಿಗೇರ್ ಎಲ್ಲರಿಗೂ.
ಹಲೋ ಹಲೋ, ಈ ವೇದಿಕೆ ಮೇಲೆ ಇರ್ತಕ್ಕಂಥ ಖಾಲಿ ಜನ ದಯವಿಟ್ಟು ಆ ನಾಟಕ ಮಾಡುವಂತ ಪಾತ್ರಧಾರಿಗಳನ್ನು ಮಾಡ್ಬೇಕಂತ ತಮ್ಮಲ್ಲಿ ವಿನಂತಿಸಿಕೊಳ್ಳುತ್ತೇನೆ.
ಈ ನಾಟಕ ಮಾಸ್ತರ್ ಸುರೇಶ್ ಐದ್ನೂರು ರೂಪಾಯಿ, ಗಣಪರ ಐದ್ನೂರು ರೂಪಾಯಿ ಕೊಡೋರು ಸ್ವೀಕರಿಸ್ಬೇಕು.
ದಯವಿಟ್ಟು ಖಾಲಿ ಇದ್ದಂತ ಜನ ಸ್ವಲ್ಪ ದೂರ ಸರಿಬೇಕು.
ಆತ್ಮೀಯ ಸಹೋದರಂತ ಸುರೇಶ್ ಖಾನಾಪುರ ಅವರು ಕೂಡ ಹಾರ್ಮೋನ್ ಮಾಸ್ತರ್ಗೆ ಐದುನೂರು ರೂಪಾಯಿ ಕೊಟ್ಟಿದ್ದಾರೆ.
ವಿನಾಕಾರಣ ಸ್ಟೇಜ್ ಮೇಲೆ ಕಾಣಕ್ ಹೋಗ್ಬೇಡ್ರಿ.
ಆ ಸಹೋದರಿಗೆ ತುಂಬಾ ಧನ್ಯವಾದಗಳು. ಇದರಂತೆ ಇನ್ನೊಂದು ವಿಶೇಷ ಮಾತಾಡ್ತೇನೆ. ಮುಂದಿನ ವರ್ಷ ಕಾರ್ತಿಕೋತ್ಸವ ನಿಮಿತ್ತವಾಗಿ ಗೂಳಿ ಬಸವೇಶ್ವರ ನಾಟ್ಯ ಸಂಘ ಅವರು ಮುಂದಿನ ವರ್ಷದ ನಾಟಕನ ಅಭಿನಯಿಸಿದ್ದಾರೆ. ಅದು ಗ್ರಾಮದೇವಿಯ ಜೀರ್ಣೋದ್ಧಾರ ಉದ್ಯ ಉದ್ದೇಶಕ್ಕಾಗಿ, ಗ್ರಾಮದೇವಿಯ ಕಟ್ಟಡ ಉದ್ದೇಶಕ್ಕಾಗಿ ಗೂಳಿ ಬಸವೇಶ್ವರ ನಾಟ್ಯ ಸಂಘದವರು ಮುಂದಿನ ವರ್ಷ ಕಾರ್ತಿಕ್ಗೆ ಸಾಮಾಜಿಕ ನಾಟಕವನ್ನು ಅಭಿನಯಿಸಿದ್ದಾರೆ. ಅದಕ್ಕೂ ನಾನೇ ಮಾಸ್ತರ ಏಳ್ನೂರ ಒಂದು ರೂಪಾಯಿ ನನಗೆ ಕೊಟ್ಟಿದ್ದಾರೆ. ಆ ಕಲಾಭಿಮಾನಿಗೆ ತುಂಬಾ ತುಂಬಾ ಧನ್ಯವಾದಗಳು.
ದಯವಿಟ್ಟು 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 ಖಾಲಿ ಜನ ಎಲ್ಲರೂ ಹೊರಗೆ ಬರ್ಬೇಕಿನ್ನ. ಖಾಲಿ ಇದ್ದಂತ ಜನ ಸರ್ ಸ್ವಲ್ಪ ಹೊರಗೆ ಹಾಕ್ರಿ ಅವ್ರು.